ಇವತ್ತು ಈ ಪತ್ರಿಕಾಗೋಷ್ಠಿ ಕರೆದಿರೋದಕ್ಕೆ ಮುಖ್ಯವಾದ ಕಾರಣ, ಸುಮಾರು ಹತ್ತು ವರ್ಷಗಳಿಂದ ನಾವೇನು ಈ ಸಂಸ್ಥೆಯನ್ನು ಒಂದು ಟ್ರಸ್ಟನ್ನಾಗಿ ಪರಿವರ್ತನೆ ಮಾಡಬೇಕು ಅನ್ನುವ ಉದ್ದೇಶದಿಂದ ಜಿಲ್ಲಾ ಸತ್ರ ನ್ಯಾಯಾಲಯದಲ್ಲಿ ಏನು ದಾವೆಯನ್ನು ಹೂಡಿದ್ವೋ, ಆ ದಾವೆ ನಿರಂತರವಾಗಿ ಹತ್ತು ವರ್ಷಗಳ ನಂತರ ನಮ್ಮೆಲ್ಲ ಪರಿಶ್ರಮ ಮತ್ತು ಹೋರಾಟಕ್ಕೆ ಆ ದೇವಿಗೆ ಜಯ ಸಿಕ್ಕಿದೆ. ಹಾಗೆ ಆ ಹತ್ತು ವರ್ಷಗಳ ಅವಧಿಗಳಲ್ಲಿ ಏನೇನು ಅಡಚಣೆಗಳಾಯಿತು, ಏನೇನಾಯಿತು ಅನ್ನೋದ್ರ ಬಗ್ಗೆ ನಮ್ಮ ಸಂಸ್ಥೆಯ ಕಾರ್ಯದರ್ಶಿಯವರು ಅವರು ಪ್ರಮುಖವಾಗಿ ಕೋರ್ಟ್ನ ವ್ಯವಹಾರದಲ್ಲೇ ಅವರನ್ನು ತೊಡಗಿಸ್ಕೊಂಡಿದ್ದರಿಂದ ಅವರೇ ಅದನ್ನು ವಿವರ ವಿವರಾತ್ಮಕವಾಗಿ ನಿಮಗೆ ತಿಳಿಸ್ತಾರೆ.
ಈ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮಿಸ್ ಆಗಿ ಸೂಟ್ ಒಂದು ಫೈಲ್ ಮಾಡಿದ್ವಿ ನಾವು ಜಿಲ್ಲಾ ಸತ್ರ ನ್ಯಾಯಾಲಯದಲ್ಲಿ. ಅದು ಅದನ್ನು ಮಾಡಬೇಕಾದ ಉದ್ದೇಶ ಏನಿತ್ತು ಅಂತೇಳಿ, ಸಾವಿರದ ಒಂಬೈನೂರ ಅರವತ್ತಾರನೇ ಇಸ್ವಿನಲ್ಲಿ ಸ್ಕೀಮ್ ಸೂಟಿನ ಅಡಿಯಲ್ಲಿ ಈ ದೇವಸ್ಥಾನ ರಿಜಿಸ್ಟ್ರೇಷನ್ ಆಗಿತ್ತು. ಅದು ಕರ್ನಾಟಕದಲ್ಲಿ ಮೂರೇ ಮೂರು ದೇವಸ್ಥಾನಗಳು. ಒಂದು ಸಿದ್ಧಾರೂಢ ಮಠ ಹುಬ್ಬಳ್ಳಿದು, ಎರಡನೇದು ಹುಬ್ಬಳ್ಳಿಯ ಸಿರ್ಸಿಯಾದ ಮಾರಿಕಾಂಬ ದೇವಸ್ಥಾನ, ಸಾಗರದ ದೇವಸ್ಥಾನ. ಈ ಮೂರು ದೇವಸ್ಥಾನ ನಮ್ಮ ಪೂರ್ವ ಪೂರ್ವಜರು ಸಹ ಅವಾಗಲೇ ಇದು ಮಾಡಿ ಇದು ಈ ವ್ಯವಸ್ಥೆ ಹೀಗೆ ಇರಬೇಕು ಅನ್ನೋದನ್ನು ಸ್ಕೀಮಿನ ಅಡಿಯಲ್ಲಿ ತಂದಿದ್ದರು. ಆದರೆ ಕಾಲ ಕಾಲಕ್ಕೆ ಬದಲಾವಣೆ ಆಗಿರ್ತಕ್ಕಂಥ ಸಮಿತಿಯವರು ಅದ್ರ ಬಗ್ಗೆ ಯಾವುದೇ ಒಂದು ಯೋಚನೆಗೆ ಹೋಗಿಲ್ಲ, ಅದು ಹಾಗೆ ಪೆಂಡಿಂಗಲ್ಲಿ ಉಳಿದೇ ಹೋಯಿತು. ನಂತರದಲ್ಲಿ ಕೆಲವೊಂದು ಸಂದರ್ಭದಲ್ಲಿ ಇಲ್ಲಿ ವ್ಯವ್ ಇಲ್ಲಿ ದ ಜಾತ್ರೆ ಮತ್ತೊಂದು ಮತ್ತು ಸಂದರ್ಭಗಳಲ್ಲಿ ಹಣದ ಅವ್ಯವಹಾರ ನಡೀತಿತ್ತು. ಅವ್ಯವಹಾರ ನಡೀತಿದ್ದಾಗ ಅವಾಗ ಸಾಕಷ್ಟು ಜನರಲ್ ಬಾಡಿ ಕರೆದಾವಾಗ ತುಂಬ ಚರ್ಚೆ ಆಯಿತು, ಮತ್ತಾಗಿತ್ತು. ಮತ್ತು ಪುನಃ ಹೊಸ ಸಮಿತಿ ಕೂರ್ತಿತ್ತು. ಆ ಹೊಸ ಸಮಿತಿ ತೊಂಬತ್ತೊಂಬತ್ತರಲ್ಲಿ ಕೂತರು. ತೊಂಬತ್ತೊಂಬತ್ತರಿಂದ ಎರಡು ಸಾವಿರದ ಎಂಟರ ತನಕ ಅವರು ಕೂತರು. ಅವರು ಸತನೂ ಇದು ಯಾವುದನ್ನು ಸರಿ ಮಾಡೋಕ್ಕೆ ಹೋಗಿಲ್ಲ. ಎರಡು ಸಾವಿರದ ಏಳರಿಂದ ಎರಡು ಸಾವಿರದ ಹದಿಮೂರರ ತನಕ M D Ananda and groups ಅವ್ರು ಕೂತ್ಕೊಂಡ್ರು, ಅವರೂ ಸರಿ ಮಾಡಲಿಲ್ಲ. ಅದು ಕೇಳಿದ ಕೂಡಲೇ ಮುಂದಿನವ್ರು ಮಾಡ್ತಾರೆ. ಕೊನೆ ನಮ್ಮ ಮೇಲೆ ಇವೆಲ್ಲ ಹೊಣೆಗಾರಿಕೆಯೂ ನಮ್ಮ ನಮ್ಮ ಟೀಮ್ ಮೇಲೆ ಬಿತ್ತು. ನಾವು ನಾವೀಗ ಬಂದು ನಮ್ಮ ಟೀಮ್ ಮೇಲೆ ಬಿತ್ತು. ನಾವಾಗ ನಾವು ಅದನ್ನು ಆವಾಗ ನಾವು ಇದು ಇದನ್ನೇನು ಮಾಡಿದ್ವಿ ಅಂತ ಹೇಳಿದರೆ, ಇದನ್ನು ಕಾ ಮಾಡಬೇಕು, ಒಂದು ವ್ಯವಸ್ಥೆ ಸರಿ ಮಾಡಬೇಕು, ಒಂದು ಪ್ರತಿಷ್ಠಾನ ನ್ಯಾಸ ಪ್ರತಿಷ್ಠಾನ ಮಾಡಬೇಕು ಅಂತ ಹೇಳಿ ಬಸಪ್ಪಗೌಡ್ರ ಹತ್ರ ಹೋದ್ವಿ. ಬಸಪ್ಪಗೌಡ್ರು ಹೋದವಾಗ ಇದೆಲ್ಲ ಹಾಗೆಲ್ಲ ಮಾಡೋಕ್ಕೆ ಬರೋದಿಲ್ಲ, ಇದಕ್ಕೊಂದು ರೂಪುರೇಷೆಗಳನ್ನು ಕೊಡಬೇಕು, ರೂಪುರೇಷೆಗಳು ಕೊಡಬೇಕಾದ್ರೆ ಕೋರ್ಟಲ್ಲಿ ಆಗಬೇಕು ಅಂತ ಇಂತಿಂಥ ದಾಖಲೆಗಳೆಲ್ಲ ಬೇಕು ಅಂತ ಹೇಳಿದರು. ಆವಾಗ ಆ ದಾಖಲೆಗಳನ್ನು ತೊಗೊಂಡ್ಬಿಟ್ಟು ರೆಡಿ ಮಾಡೋಕ್ಕೆ ಸ್ವಲ್ಪ ಕಾಲಾವಕಾಶ ಹಿಡೀತು ನಮಗೆ. ಈ ಮಧ್ಯದಲ್ಲಿ ಏನಾಯಿತು ಅಂತ ಹೇಳಿದರೆ, ಮುಜರಾಯಿ ಇಲಾಖೆ ಟ್ರಸ್ಟಿಗೆ ಹೋಗ ಮುಜರಾಯಿ ಇಲಾಖೆ ಮೇಯವರು ದೇವಸ್ಥಾನನ ಸ್ವಾಧೀನ ತೊಗೊಂಡ್ಬಿಟ್ರು. ಅದನ್ನು ಕೋ ಹೈಕೋರ್ಟ್ನಲ್ಲಿ ಹೋರಾಟ ಮಾಡಿ ಸ್ಟೇ ಮಾಡಿ ಇವತ್ತು ಅಷ್ಟೇ ಇವತ್ತಿಗೂ ನಡೀತಾ ಇದೆ, ಅಷ್ಟೇ ಕಂಟಿನ್ಯೂ ಇದೆ, ಕೇಸು ನಡೀತಾ ಇದೆ. ಈಗ ಅದು ಸಾಧಾರಣ ವಿಚಾರಣೆ ಹಂತದಲ್ಲಿ ಬಂದಿದೆ ಹಂತದಲ್ಲಿ ಬಂದಿದೆ.
ಇದು ಈ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಾವು ಮಿಸ್ ಸೂಟನ್ನು ಫೈಲ್ ಮಾಡಿದ್ವಿ. ಮಿಸ್ ಸೂಟನ್ನು ಫೈಲ್ ಮಾಡಿದವಾಗ ಇದೇ M D Ananda and groups ಇವರೇನು ಅಬ್ಜ ಅಬ್ಜೆಕ್ಷನ್ ಹಾಕಿದರು. ಅಬ್ಜೆಕ್ಷನ್ ಹಾಕಿ ಟ್ರಸ್ಟ್ ಬೇಡ ಅನ್ನೋ ರೀತಿ ಅಬ್ಜೆಕ್ಷನ್ ಹಾಕಿದ್ರು. ಇದು ಕೋರ್ಟಲ್ಲಿ ನಡೀತು. ಐದು ವರ್ಷಗಳ ಕಾಲ ಮಿಸ್ ಮಿಸ್ ಕೇಸ್ ನಡೀತು. ಐದು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮಿಸ್ ಕೇಸು ಸೂಟಾಗಿ ಕನ್ವರ್ಟ್ ಆಯಿತು. ಸೂಟಾಗಿ ಕನ್ವರ್ಟ್ ಆದಮೇಲೆ ಮತ್ತೆ ಪುನಃ ಅಲ್ಲೂ ಬಂದು ಅಬ್ಜೆಕ್ಷನ್ ಹಾಕಿದರು. ಅಬ್ಜೆಕ್ಷನ್ ಹಾಕಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಈಗ ಮೊನ್ನೆ ಆದೇಶ ಆದಮೇಲೆ ನಮ್ಮಿಂದ ಆದೇಶ ಆಯಿತು ಅಂತ ಹೇಳ್ತಾಯಿದ್ದಾರೆ. ಇಲ್ಲಿ ಆಗಿರೋದು ವಾದಿ ಪರವಾಗಿ ಆದೇಶ ಆಗಿರೋದು. ಇಲ್ಲಿ ವಾದಿಗಳು ನಾವು ಜ ದೇವಸ್ಥಾನದ ಪರವಾಗಿ ನಾವೇನು ಸ್ಕೀಮ್ ಸೂಟ್ ಆಗಬೇಕು, ಸ್ಕೀಮ್ ಬರಬೇಕು ಅಂತ ಕೇಳಿದವ್ರು ನಾವು. ಆ ಸ್ಕೀಮಿನ ಪ್ರಕಾರ ನಮ್ಗೆ ಆದೇಶ ಆಗಿದೆ, ಇವರು ನಮಗಾಗಿದೆ ಅಂತ ಹೇಳ್ಕೊಂಡು ಇಲ್ಲಿ ಬಂದು ಪ್ರೆಸ್ ಪತ್ರಿಕಾಗೋಷ್ಠಿ ಮತ್ತೊಂದು ಮಾಡೋದು, ಇಲ್ಲಿ ಸುಳ್ಳು ಸುಳ್ಳು ಹೇಳಿ ಇಲ್ದಿದ್ದೆಲ್ಲ ಹೇಳೋದು, ಮತ್ತು ನಮ್ಮ ಸಮಿತಿಯ ಮೇಲೆ ಕೆಟ್ಟ ಕೊಳಕು ಆಪಾದನೆ ಮಾಡ್ತಾರೆ. ಬಿ ಯಾಕೆ ಅಂತ ಅಧಿಕಾರ ಹಿಡಿಯೋ ಒಂದೇ ಲಾಲ ನಾವು ಖಂಡನೆ ಮಾಡ್ಬೇಕು. ನಾವು ಯಾಕೆ ಮಾಡ್ತಿರ್ಲಿಲ್ಲ ಇಷ್ಟು ದಿವಸ ಅಂತ ಹೇಳಿದರೆ, ನಮಗೊಂದು ವ್ಯವಸ್ಥೆ, ಒಂದು ರೂಪುರೇಷೆ ಬರಬೇಕಾಗಿತ್ತು ದೇವಸ್ಥಾನಕ್ಕೆ. ಅದಕ್ಕೆ ಕಾಲ ತುಂಬ ಕಾಲ ಕಳೆಯಾಗತ್ತೆ, ಇನ್ನೂ ಕಷ್ಟ ಆಗತ್ತೆ ಅಂತ ಹೇಳ್ಕೊಂಡು ಸ್ವಲ್ಪ ನಿಧಾನವಾಗಿ ಮಾಡ್ತಾಯಿದ್ವಿ. ಈಗ ಅನಿವಾರ್ಯವಾಗಿ ನಾವು ಪ್ರೆಸ್ ಮೀಟ್ ಮಾಡೋ ಮಾಡೋ ಪರಿಸ್ಥಿತಿ ತಂದಿಟ್ಟ್ಯಾರ ಅವರು. ಯಾಕೆಂದರೆ ನಾವು ಮಾಡಿರೋ ಕೆಲಸನ ಅವ್ರು ಮಾಡಿದ್ದೀರಿ ಅಂತ ಹೇಳ್ತಾ ಇದ್ದಾರೆ. ಪ್ರತಿವಾದಿಗಳ ಪರವಾಗಿ ನಾವು ಹೇಳಬೇಕಾಗಿತ್ತು, ನಾವು ಇವತ್ತು ಇದು ಮಾಡಿದ್ವಿ, ಇದು ನಮ್ಗೆ ಸಿಕ್ಕಿದೆ, ಇದು ನಮ್ಗೆ ಜಯ ಸಿಕ್ಕಿದೆ ಅಂತ ನಾವು ಪ್ರೆಸ್ ಮೀಟ್ ಮಾಡಬೇಕಾಗಿತ್ತು. ಇವ್ರು ನಮ್ಗಿಂತ ಮೊದಲೇ ಅವರೇ ಪ್ರೆಸ್ ಮೀಟ್ ಮಾಡಿ ಅವರೇ ಹೇಳ್ತಾರೆ ನಮ್ಗೆ ಸಿಕ್ಕ ಜಯ ಅಂತ ಹೇಳ್ಕೊಂಡು. ಯಾವ ರೀತಿ ಜಯ ಅನ್ನೋದು ನನಗೆ ಅರ್ಥ ಆಗಲ್ಲ.
ಮಾಧ್ಯಮ ಮಿತ್ರರೇ ಮತ್ತು ಮೀಡಿಯಾ ಮಿತ್ರರೇ,
ಇದ್ರ ಬಗ್ಗೆ
ಹಾಂ, ಅಲೋ, ಇದು ಒಂದು ಸೆಕೆಂಡ್ ಅಧ್ಯಕ್ಷ.
ಪತ್ರಿಕಾ ಮಿತ್ರರೇ, ಮತ್ತು ಶ್ರೀ ಮಾರಿಕಾಂಬ ವ್ಯವಸ್ಥಾಪಕ ಸಮಿತಿಯವರೇ, ಮತ್ತು ನಾನ್ನೂರ ಎಂಬತ್ತೈದು ಜನ ಸಾಗರದ ಶ್ರೀ ಮಾರಿಕಾಂಬ ದೇವಸ್ಥಾನದ ಸದಸ್ಯರುಗಳೇ, ಮತ್ತು ಸಾರ್ವಜನಿಕರು ಕೇಳೋದೇನೆಂದರೆ, ತುಂಬ ದಿವಸಗಳಿಂದ ಮಾರಿಗುಡಿ ದೇವರ ಬಗ್ಗೆ, ದೇವಸ್ಥಾನದ ಬಗ್ಗೆ ವಿರೋಧವಾಗಿ ಮಾತಾಡ್ತಾಯಿದ್ರು. ಮಾರಿಗುಡಿ ಕಮಿಟಿಯವ್ರು ಹಂಗೆ ಮಾಡಿದ್ದಾರೆ, ಮಾರಿಗುಡಿ ಕಮಿಟಿಯವ್ರು ಹಿಂಗೆ ಮಾಡಿದ್ದಾರೆ ಅಂತ. ನಾವೇನೂ ಅವ್ರಿಗೆ ಎದುರುತವಾಗಿ ಮಾತಾಡಿಲ್ಲ. ನಮ್ಗೆ ಏನಾಗಬೇಕಾಗಿತ್ತು ಅಂದ್ರೆ ದೇವಸ್ಥಾನದ ಪ್ರತಿಷ್ಠಾನ ಅನ್ನೋ ಒಂದು ರಿಜಿಸ್ಟ್ರೇಷನ್ ಫಾರ್ಮ್ ಬೇಕಾಗಿತ್ತು. ಅದಕ್ಕೋಸ್ಕರ ಅವ್ರು ಏನು ಹೇಳಿದ್ರು ನಾವು ಸುಧಾರಿಸ್ಕೊಂಡು ಇಲ್ಲಿ ತನಕ ಬಂದಿದ್ವಿ. ಇಲ್ಲಿವರೆಗೆ ನೀವು ಪ್ರೆಸ್ ಮೀಟನ್ನು ನಾವು ಕರೆದಿರಲಿಲ್ಲ. ಈಗ ನಮ್ಮ ಪರವಾಗಿ ಜಯ ಆಗಿದೆ. ನೀವು ಏನು ಕೇಳಿದ್ರೆ ನಾವು ಹೇಳೋ ಶಕ್ತಿನೂ ಕೊಟ್ಟಿದ್ದಾಳೆ ತಾಯಿ. ಮತ್ತು ಏನು ಎದುರಿಸೋಕ್ಕೂ ನಾವು ಸಿದ್ಧರಾಗಿದ್ವಿ. ಕೋರ್ಟ್ ಆದೇಶ ಎಲ್ಲ ಜನತೆಯ ಪರವಾಗಿ ಮತ್ತು ಎಲ್ಲರೂ ಸಹಕಾರ ಮಾಡಿದ್ದಾರೆ. ಅವ್ರ ಪರವಾಗಿ ನಾನು ಕೇಳ್ತೀನಿ, ಎಲ್ಲ ದೇವಸ್ಥಾನದ ಪರವಾಗಿದೆ. ಇನ್ನು ಮೂರು ತಿಂಗಳಲ್ಲಿ ಎಲೆಕ್ಷನ್ ಮಾಡ್ಬೇಕು. ಹಿಂದೆ ಈ ಹಿಂದೆ ಜನರಲ್ ಬಾಡಿ ಕರೆದಾಗ ಇವರೇ ಜನರಲ್ ಬಾಡಿಲಿ ಬಂದು ಸೈನ್ ಮಾಡಿ ಮೀಟಿಂಗ್ ಮಾಡಿದ್ದಾರೆ. ರೆಗ್ಯುಲೇಷನಲ್ಲಿ ಬುಕ್ಕಲ್ಲಿ ಬರ್ಸಿದ್ದಾರೆ ಈ ಥರ ಆಗಬೇಕು ಅಂತ. ಕೋರ್ಟಲ್ಲಿ ಹೋಗಿ ನಾವು ಜನರಲ್ ಬಾಡಿಗೆ ಅಟೆಂಡ್ ಆಗಿಲ್ಲ. ಯಾವಾಗ ಕೋರ್ಟಲ್ಲಿ ನಮ್ಮ ಅಟೆಂಡೆನ್ಸು ಮತ್ತು ಅವ್ರ ಬುಕ್ಕಿಗೆ ಸೈನ್ ಮಾಡಿದ್ದನ್ನು ತೊಗೊಂಡೋಗಿ ಯಾವಾಗ ಸಬ್ಮಿಟ್ ಮಾಡಿದ್ವಿ, ಅವ್ರ ಜಡ್ಜ್ಗಳೇ ಕೇಳಿದ್ರು, ಇಲ್ಲಿ ಇದೆಯಲ್ಲಪ್ಪ ನೀವು ಸೈನ್ ಮಾಡಿದ್ದೀರಾ, ಜನ್ ಜನರಲ್ ಬಾಡಿ ಮೀಟಿಂಗಲ್ಲಿ ಬಂದಿರ. ಆವಾಗ ಅವ್ರು ಮಾತಾಡಲಿಲ್ಲ. ಈ ಥರ ತುಂಬ ದೇವಸ್ಥಾನಗಳಿಗೆ ತೊಂದರೆ ಕೊಟ್ಟಿದ್ದಾರೆ. ಆ ತಾಯಿ ಎಲ್ಲರಿಗೂ ಅಂದರೆ ನಾವು ಅವ್ರಿಗೆ ವಿರೋಧ ಬಂದರೆ ಅವ್ರಿಗೇನು ತೊಂದರೆ ಕೊಡ್ಬೇಕಂತ ನಮ್ಮದೇನು ಉದ್ದೇಶ ಇಲ್ಲ. ದೇವಸ್ಥಾನ ಒಳ್ಳೆ ರೀತಿಯಿಂದ ನಡ್ಕೋಬೇಕು ಅನ್ನೋದ್ರ ಬಗ್ಗೆ ನಾವು ಇಲ್ಲಿ ತನಕ ಕಾಪಾಡ್ಕೊಂಬಂದಿದ್ದೀವಿ. ಇನ್ನು ಮುಂದೆ ಸಹ ಅವ್ರು ಏನು ನಮ್ಗೆ ಆದೇಶ ಕೊಡದೆ ಆ ಕೋರ್ಟ್ ಆದೇಶ ಪ್ರಕಾರ ನಾವು ನಡ್ಕೊಂಡು ಹೋಗಿ ಸಿದ್ಧರಾಗಿದ್ದೀವಿ. ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳಿ ಮಾತಾಡ್ತೀನಿ.
ಮಿಸ್ ಫೈಲ್ ಮಾಡಿದ್ವಲ್ಲ, ಮಿಸ್ ಫೈಲ್ ಮಾಡಿದವಾಗ ಆ ಜನರಲ್ ಮಾಡಿಕ್ಕಿಂತ ಮೊದಲೇ ನಾವು ನಮ್ಮ ನಾನ್ನೂರ ಎಂಬತ್ತು ಜನರಿಗೆ ನ್ಯಾಸ ಪ್ರತಿಷ್ಠಾನದ ಬ್ಯಾಡ್ಜನ್ನು ಕೊಟ್ಟಿದ್ದೀವಿ. ಎಲ್ಲ ಪ್ರತಿಯೊಬ್ಬರಿಗೂ ಬ್ಯಾಡ್ಜ್ ಅವ್ರವ್ರ ಮನೆಗಳಿಗೆ ಹೋದ.
ಎರಡು ಸಾವಿರದ ಹತ್ತೊಂಬತ್ತರಲ್ಲೇ ಕೊಟ್ಟಿದ್ದೀವಿ.
ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಾವು ನ್ಯಾಸದ ಪ್ರಕ್ರಿಯೆ ಸ್ಟಾರ್ಟ್ ಮಾಡಿದವಾಗಲೇ ಅದ್ರ ಪ್ರಕಾರ ಇದ್ರ ಪ್ರಕಾರ ಆದೇಶ ಆಗಿದೆ, ಕೋರ್ಟ್ ಆದೇಶ ಆಗಿದೆ. ಕೋರ್ಟ್ ನಾವೇನು ಕೋರ್ಟಲ್ಲಿ ಒಂದು ಕೇಳಿದ್ವಿ ಅಂತ ಹೇಳಿದ್ರೆ, ನಾವು ಎಂಟು ಜನ ಎಂಟು ಸಮಾಜಕ್ಕೆ ಎಂಟು, ಆಮೇಲೆ ಮಹಿಳೆಯರನ್ನು ಒಂದು ಕೇಳಿದ್ವಿ. ಕೋರ್ಟ್ ಏನು ಹೇಳಿದೆ ಅಂದರೆ ಐದು ಮಹಿಳೆಯರನ್ನು ತಗೊಬೇಕು, ಎಂಟು ಸಮಾಜಕ್ಕೆ ಎಂಟು ಕೊಡಬೇಕು ಅಂತ ಹೇಳಿದೆ. ಎಂಟು ಸಮಾಜಕ್ಕೆ ಎಂಟು, ಐದು ಮಹಿಳೆಯರು ಬಿಟ್ಟರೆ ಇಪ್ಪತ್ತ್ಮೂರು ಜನರಲ್ ಎಲೆಕ್ಷನ್ ಆಗುತ್ತೆ. ಇಪ್ಪತ್ತ್ಮೂರು ನಾವು ನಮ್ಮ ನಾವು ಹೇಳಿದ್ದು ಅಷ್ಟೇ, ಎಲೆಕ್ಷನ್ ಆಗಬೇಕು, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಆಯ್ಕೆ ಆಗಬೇಕು ಅಂತ ನಾವು ಹೇಳಿದ್ವಿ. ಅದ್ರ ಪ್ರಕಾರ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಮಾಡಬೇಕು ಅನ್ನೋದು ಸದಾ ಕೋರ್ಟು ಅದನ್ನೇ ಹೇಳಿದೆ. ಅದ್ರ ಪ್ರಕಾರ ನಾವು ಮೂರು ತಿಂಗಳೊಳಗಡೆಗೆ ಜನರಲ್ ಬಾಡಿ ಕರೆದುಬಿಟ್ಟು ಹೊಸ ಬ ಎಲೆಕ್ಷನ್ ಮಾಡಿ ಹೊಸ ಬಾಡಿಗೆ ಅಧಿಕಾರ ಹಸ್ತಾಂತರ ಮಾಡಿ ನಾವು ಹೊರಡೋಕ್ಕೆ ರೆಡಿ, ಬಿಡೋಕ್ಕೆ ರೆಡಿ ಇದ್ದೀವಿ.
ಹಿಂಗೆ ಹಂಗೆ ಇಟ್ಕೊಳ್ಳಿ.
ಸ್ನೇಹಿತರೆ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಜನರಲ್ ಬಾಡಿಯ ಆದೇಶದಂತೆ, ಮಹಾಸಭೆಯ ಆದೇಶದಂತೆ ಶ್ರೀ ಮಾರಿಕಾಂಬ ನ್ಯಾಸ ಪ್ರತಿಷ್ಠಾನವನ್ನು ರಿಜಿಸ್ಟರ್ ಮಾಡಿಸಿದ್ವಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ. ಅದರ ಪ್ರಕಾರ ನ್ಯಾಯಾಲಯದಲ್ಲಿ ಎಲ್ಲ ಪ್ರಕ್ರಿಯೆಗಳು ನಡೆಯುವಾಗ ನ್ಯಾಯಾಲಯದಲ್ಲಿ ನಮ್ಮ ದೇವಸ್ಥಾನಗಳ ಸಮಿತಿಯ ಪರವಾಗಿ ಮೂವತ್ತಾರು ಜನ ಸದಸ್ಯರು ವಾದಿಗಳಾಗಿದ್ದೇವೆ. ನಮ್ಮ ವಕೀಲರು ಕೆ ಬಸಪ್ಪಗೌಡರು, ಕೆರೋಡಿ ಬಸಪ್ಪಗೌಡರು ಹಿರಿಯ ವಕೀಲರು. ಇನ್ನು ನಲವತ್ತ್ಮೂರು ಜನ ಇದಕ್ಕೆ ಏನು ಪ್ರತಿವಾದಿಗಳು, ಅವರು ತಕರಾರನ್ನು ಸಲ್ಲಿಸಿದವರು. ಇವತ್ತು ಬಸಪ್ಪಗೌಡರು ಈ ದೇವಿಯ ಕೃಪೆಯಿಂದ ನಮ್ಮ ಊರಿನ ಜನಕ್ಕೆ ನ್ಯಾಯವನ್ನು ಗಳಿಸಿಕೊಟ್ಟಿದ್ದಾರೆ, ಜಯವನ್ನು ಸಾಧಿಸಿಕೊಟ್ಟಿದ್ದಾರೆ. ಅವರಿಗೆಲ್ಲರಿಗೂ ನಾವು ನಮ್ಮ ಸಮಿತಿಯ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸ್ತೇವೆ. ಇನ್ನು ಮುಂದೆ ಈ ನ್ಯಾಸ ಪ್ರತಿಷ್ಠಾನ ಅಡಿಯಲ್ಲಿ ನಮ್ಮ ಕಾರ್ಯಚಟುವಟಿಕೆಗಳು ನಡೀತದೆ. ನ್ಯಾಯಾಲಯದ ಆದೇಶದ ಪ್ರಕಾರ ಏನು ಮೂರು ತಿಂಗಳೊಳಗೆ ಚುನಾವಣೆಗಳನ್ನು ನಡೆಸಬೇಕು, ಐದು ಜನ ಮಹಿಳೆಯರ ಸದಸ್ಯರನ್ನು ನೇಮಿಸ್ಕೊಳ್ಬೇಕು, ಎಂಟು ಜನ ಸಮಾಜದಿಂದ ಬರಬೇಕು, ಇಪ್ಪತ್ತ್ಮೂರು ಜನ ಸದಸ್ಯರು ಚುನಾಯಿತರಾಗಿ ಬರಬೇಕು. ಅದಕ್ಕೆ ನಮ್ಮ ಸಮಿತಿ ಬದ್ಧವಾಗಿದೆ, ನ್ಯಾಯಾಲಯದ ಆದೇಶಕ್ಕೆ ನಡ್ಕೊಳ್ತದೆ. ಮುಂದಿನ ನಮ್ಮ ಸಮಿತಿಯ ಉದ್ದೇಶಗಳು ಇದೆ ಇನ್ನು ಈಡೇರಿಸ್ತಕ್ಕಂಥದ್ದು. ಈ ಎಂಟು ಎಕರೆ ಮೂವತ್ತೇಳು ಗುಂಟೆ ಜಾಗ ಏನಿದೆ ಸಾಗರದ ಪಟ್ಟಣದ ಮಧ್ಯ ಹೃದಯ ಭಾಗದಲ್ಲಿ, ಅದರ ಅಲಿನೇಷನ್ ಏನು ಭೂ ಪರಿವರ್ತನೆ ಸಂಬಂಧಪಟ್ಟಂಗೆ ಅಂತಿಮ ಹಂತದಲ್ಲಿದೆ. ಅದಾಗ ಬರ್ತಿದ್ದಂಗೆ ಈ ಒಂದು ಕಲ್ಯಾಣ ಮಂಟಪವನ್ನು ಹಾಗೂ ಒಂದು ಶಾಲೆಯನ್ನು, ಒಂದು ರಂಗಭೂಮಿಯನ್ನು ಮಾಡಲಿಕ್ಕೆ ಎಲ್ಲ ವ್ಯವಸ್ಥೆಗಳನ್ನು ನಾವು ತಯಾರನ್ನು ಮಾಡ್ಕೊಂಡಿದ್ದೇವೆ. ಈ ಮುಂದಿನ ಚುನಾವಣೆಯಲ್ಲೂ ಕೂಡ ನಮ್ಮ ಸಮಿತಿಯಿಂದ ಎಲ್ಲ ಯಾರನ್ನು ಸ್ಪರ್ಧೆ ಮಾಡ್ತಾರೆ ಅವ್ರನ್ನೇ ಜಯಗಳಿಸ್ಕೊಡ್ಬೇಕು, ಒಂದು ಅವಕಾಶವನ್ನು ಕೊಡಬೇಕು ಅಂತೇಳಿ ಎಲ್ಲ ಸರ್ವ ಸದಸ್ಯರು ಸಹಕರಿಸಿದ ಎಲ್ಲರಿಗೂ ಕೃತಜ್ಞತೆಯನ್ನು ಸಲ್ಲಿಸಿ ನಮ್ಮನ್ನು ಮತ್ತೆ ಆಯ್ಕೆ ಮಾಡಬೇಕು ಅಂತ ವಿನಂತಿಯನ್ನು ಕೂಡ ಮಾಡ್ತಾ ಇದ್ದೇನೆ ಈ ಸಂದರ್ಭದಲ್ಲಿ.
ಇದರಲ್ಲಿದೆ.
ನಮಗೆ ಮುಜರಾಯಿ ಇಲಾಖೆಯವರು ಫೈನಲ್ ನೋಟಿಸು ನಾವು ಎರಡು ಸಾವಿರದ ಹದಿನಾರರಲ್ಲಿ ಬಂದಾಗ ನಮಗೆ ಸಿಕ್ಕಿದ್ದದು. ನಾವು ಅದೇ ದಿವಸ ಕಾರ್ಯತತ್ಪರರಾಗಿ ನಾವು ಗಿರಿಧರ್ ಭಟ್ ನಮ್ಮ ಅಧ್ಯಕ್ಷರೆಲ್ಲ ಸೇರಿ ಬೆಂಗಳೂರಿಗೆ ಹೋಗಿ ಅದಕ್ಕೆ ಒಂದು ಸ್ಟೇ ತಂದ್ವಿ, ತಡೆಯಾಜ್ಞೆ. ಇದು ಯಾಕೆ ಅಂತ ಹೇಳಿದರೆ, ಸುಬ್ರಹ್ಮಣ್ಯ ಅಂಥೇಳಿ ಪತ್ರಿಕಾ ವರದಿಗಾರರಿದ್ದಾರೆ. ಅವರು ಈ ಎ ಸಿಗಳಿಗೆ, ಡಿ ಸಿಗೆ ಮತ್ತು ಮುಜರಾಯಿ ಇಲಾಖೆಗೆ ಅರ್ಜಿಯನ್ನು ಸಲ್ಲಿಸಿದರು. ಅರ್ಜಿಗೆ ಪೂರಕವಾಗಿ ನೋಟಿಸ್ಗಳು ಬಂದಿತ್ತು. ಆ ನೋಟಿಸಿಗೆ ಸಮರ್ಪಕವಾದ ಉತ್ತರವನ್ನು ಕೊಟ್ಟಿಲ್ಲ. ಏನಂತ ಕೇಳಿಕೊಟ್ಟಿದ್ರು ಅಂತ ಹೇಳಿದರೆ, ಎರಡು ಸಾವಿರದ ಏಳರಿಂದ ಎರಡು ಸಾವಿರದ ಹತ್ತರ ತನಕ ಲೆಕ್ಕಪತ್ರಗಳು ಸರಿಯಾದ ರೀತಿಯಲ್ಲಿ ಇಲ್ಲ, ಲೆಕ್ಕಪತ್ರಗಳು ಸಿಗ್ತಾ ಇಲ್ಲ, ಬಹಳಷ್ಟು ಭ್ರಷ್ಟಾಚಾರಗಳು ನಡೆದಿದೆ ಅಂಥೇಳಿ ಅವರು ಅರ್ಜಿಯನ್ನು ಸಲ್ಲಿಸಿದ್ದು. ಆ ಅರ್ಜಿಗೆ ಪೂರಕವಾಗಿ ಎರಡು ಮೂರು ಸಲ ಕೂಡ ಅದಕ್ಕೆ ನೋಟಿಸ್ ಬಂದಾಗ ಉತ್ತರ ಕೊಡಲಿಲ್ಲ. ಎರಡು ಸಾವಿರದ ಹದಿನಾರರಲ್ಲಿ ದೇವಸ್ಥಾನ ಮುಜರಾಯಿ ಇಲಾಖೆ ವಶಕ್ಕೆ ತೆಗೆದುಕೊಳ್ತಾ ಇದ್ದೀವಿ ಎನ್ನುವ ಫೈನಲ್ ನೋಟಿಸು ನಮಗೆ ಬೇರೆಯವರಿಂದ ಬಂತು, ನಮಗೆ ಮುಜರಾಯಿ ಇಲಾಖೆಯಿಂದ ಬರಲಿಲ್ಲ. ಹಾಗಾಗಿ ಆದಷ್ಟು ಬೇಗ ನಾವು ಕಾನೂನಿನ ಕ್ರಮಕ್ಕೆ ಹೋಗುವಂಥ ಪರಿಸ್ಥಿತಿ ಬಂತು. ಕೂಡಲೇ ಹೋಗಿ ಹೈಕೋರ್ಟ್ನಲ್ಲಿ ನಾ ಬೆಳಗ್ಗೆ ಹತ್ತುವರೆ ಅಷ್ಟಿಗೆ ಅರ್ಜಿಯನ್ನು ಸಲ್ಲಿಸಿ ನಾಲ್ಕು ಗಂಟೆಗೆ ಅದು ಬೆಂಚಿಗೆ ಬಂತು. ಇದು ಕೂಡ ತಮ್ಮ ಗಮನಕ್ಕಿರಲಿ ಅಂಥೇಳಿ ನಾನು ಹೇಳ್ತಾ ಇದ್ದೀನಿ. ಹತ್ತು ವರ್ಷ ದೀರ್ಘಾವಧಿ ಆಗಿದೆ, ಅದು ಇಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ ಒಂದು ವ್ಯವಸ್ಥೆಯನ್ನು ಸರಿ ಮಾಡ್ಕೋಬೇಕಾದ್ರೆ ಅದಕ್ಕೆ ಬೇಕಾದ ಕಾಲಾವಕಾಶ ಎಲ್ಲ ಬೇಕಾಗುತ್ತೆ. ದೀರ್ಘಕಾಲ ಆಗಿದೆ, ಅದ್ರ ಬಗ್ಗೆ ನಾವು ಯಾವುದೇ ರೀತಿಯಿಂದಲೂ ಕೂಡ ಇಲ್ಲ ಅಂತ ನಾವು ಹೇಳ್ತಾ ಇಲ್ಲ. ನಾವು ಮತ್ತೆ ಸ ಸಭೆಯನ್ನು ಕರೆಯೋದು ಮತ್ತು ನಾವು ಮಾತಾಡೋದು, ಅದು ವ್ಯತಿರಿಕ್ತವಾಗಿ ಆಗೋದು, ಅದು ನ್ಯಾಯಾಲಯಕ್ಕೆ ಇದಾಗೋದು, ಇವೆಲ್ಲ ಆಗಬಾರ್ದು ಅನ್ನೋ ಉದ್ದೇಶದಿಂದ ನಾವು ಇದುವರೆಗೂ ಪತ್ರಿಕಾಗೋಷ್ಠಿ ಕರೆದಿರಲಿಲ್ಲ. ಹತ್ತು ವರ್ಷದ ನಂತರ ಒಂದು ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ತಾವೆಲ್ಲರೂ ಬಂದಿದ್ದೀರಿ, ತಮಗೆಲ್ಲರಿಗೂ ಕೂಡ ಹೃತ್ಪೂರ್ವಕವಾದ ಧನ್ಯವಾದಗಳು.
ವಂಚನೆ
ನೇರವಾಗಿ ಪತ್ರಿಕಾ ಪ್ರಕಟಣೆ ಇದೆ, ಅದನ್ನು ಓದ್ಕೊಂಡಿಲ್ವಾ ನೀವು ಹಾಗಿದ್ರೆ?
ಇಲ್ಲ ಇಲ್ಲ, ನಾವು ಪತ್ರಿಕಾ ಪ್ರಕಟಣೆ ಇದ್ರ ಬಗ್ಗೆ
ಇಲ್ಲಿ ಅವರು ಹೇಳ್ತಾ ಈಗ ಒಂದು ನೀವು ಆಪಾದನೆಗಳು ಸುಳ್ಳು ಆಪಾದನೆ ಇದು.
ಪತ್ರಿಕೆಯಲ್ಲಿ ಹೇಳಿಕೆ ಬಂದಿದೆ, ಅವರು ಪತ್ರಿಕೆ ಮತ್ತೆ
ಯಾಕೆ ಅಂತ ಹೇಳಿದರೆ ಅವರು ಇಲ್ಲಿ ಅವರು ಪ್ರತಿಯೊಂದು ಎರಡು ಸಾವಿರದ ಹದಿಮೂರರಿಂದ ಎರಡು ಏಳರಿಂದ ಎರಡು ಸಾವಿರದ ಹದಿಮೂರ ತನಕ ಏನು ಆಪಾದನೆ ಮಾಡ್ಯಾರೆ, ಅವರೇ ಇಲ್ಲಿ ಕೂತಿದ್ರು.
ಅದನ್ನು ಹೇಳಿ.
ಅವರು ಕೂತ್ಬಿಟ್ಟು ಇಲ್ಲಿ ಆಡಳಿತ ನಡೆಸ್ಯಾರೆ. ಆಡಳಿತ ನಡೆಸಿ ಆಡಳಿತ ಸರಿಯಾಗ್ದೇನೆ ಅವರು ಜಮಾ ಖರ್ಚನ್ನು ಬಿಟ್ಟು ಲೆಕ್ಕ ಬಲ್ ಲೆಕ್ಕಪತ್ರನೇ ಬರೀದೇನೆ ಹಾಗೆ ಕೂತ್ಕೊಂಡು ಹಾಗೆ ಹೊರಗಡೆ ಹೋಗ್ಯಾರೆ. ಇದನ್ನು ಅವರು ಇದನ್ನು
ಆ ಲೆಕ್ಕ
ಹೌದು, ನೀವು ಇಷ್ಟು ದಿನ ಅದನ್ನು ಜನರಿಗೆ ಅಂತ ಕೇಳಿಲ್ಲ.
ನಾವು ಹೇಳ್ತೀವಿ ಹೇಳ್ತೀವಿ ಇಲ್ಲಿ ನಾವು ಯಾಕೆ ಅಂತ ಹೇಳಿದರೆ ನಮಗೆ ಎರಡು ರೀತಿ ಇತ್ತು. ಒಂದು ಡಿಸ್ಟಿಕ್ ಇದರದ್ದು ಯಾವುದು ಮುಜರಾಯಿ ಇಲಾಖೆದು ಘೋಷಿತ ಸಂಸ್ಥೆಯಾಗಿ ಡಿಕ್ಲೇರ್ ಮಾಡಿತ್ತು. ನಾವು ಇದನ್ನು ಯಾಕೆ ಹೇಳಿಲ್ಲ ಅಂತ ಹೇಳಿದರೆ, ನಾವೇನಾದರೂ ಹೇಳಿದರೆ ದೇವಸ್ಥಾನಕ್ಕೆ ದೇವಸ್ಥಾನಕ್ಕೆ ಅಡ್ವರ್ಸ್ ಆಗತ್ತೆ, ದೇವಸ್ಥಾನಕ್ಕೆ ಅಡ್ವರ್ಸ್ ಆಗತ್ತೆ ಅಂತ ಒಂದೇ ಕಾರಣಕ್ಕೆ ನಾವು ಎಲೆಕ್ಷನ್ ಮಾಡಬೇಕು ಅಂದಾವಾಗ ಡಿ ಆರು ಎಲೆಕ್ಷನ್ ಕಮಿಷನರ್ ಆಗಿರ್ತಾನೆ, ಅವನು ಬಿಟ್ಟರೆ ಬೇರೆ ಏನೂ ಅಲ್ಲ.
ಇನ್ನೊಂಚೂರು ಆಫ್ the record, off the record ಇರಲಿ, ಇದು ಇದು ಆಫ್ the record, off the record ಇರಲಿ.
ಚುನಾವಣೆ ಕಮಿಷನ್ ಆಗಿರ್ ಆಗಿರ್ತಾನೆ. ಚುನಾವಣೆ ಕಮಿಷನರ್ ಆಗಿ ಚುನಾವಣೆ ಮುಗಿದ ಮೇಲೆ ನಾವು ಚುನಾವಣೆ ಡಿಕ್ಲೇರ್ ಮಾಡಿದ ಮೇಲೆ ಅವನು ಅದ್ ಅಧಿಕಾರ ತಗೊತಾನೆ. ಚುನಾವಣೆ ಮುಗಿಸಿದ ಮೇಲೆ ಹೊಸ ಸಮಿತಿಗೆ ಯಾರು ಗೆದ್ದು ಬರ್ತಾರೆ ಅವ್ರಿಗೆ ಅಧಿಕಾರ ಕೊಟ್ಟು ಹೋಗ್ತಾನೆ. ಅಷ್ಟೇ ಕೆಲಸ ಅವನಿಗೆ, ಚುನಾವಣಾ ಅಧಿಕಾರಿ ಕೆಲಸ ಅಷ್ಟೇ, ಬಾಕಿ ಏನೂ ಇಲ್ಲ.
ಅದನ್ನ ನಿಮ್ಮ ಪ್ರಕಟಣೆಯಲ್ಲಿ ಸರಿಯಾಗಿ ಕೊಡಬೇಕು.
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ.
ಪ್ರಕಟಣೆ ಇದೆಯಲ್ಲ, ಕೊಟ್ಟಿದ್ದೀವಲ್ಲಪ್ಪ
ಇಲ್ಲಿ ವಾದಿ ಪರವಾಗಿ ಇಪ್ಪತ್ತ್ಮೂರು ಜನ ನಾವು ಸಮಿತಿ ಸದಸ್ಯರು. ನಮ್ಮ ಪರ ವಕೀಲರು ಕೆ ಬಸಪ್ಪಗೌಡರು. ಬಸಪ್ಪಗೌಡರು ನಮಗೆ ಜಯವನ್ನು ಗಳಿಸಿಕೊಟ್ಟಿದ್ದಾರೆ ಅಮ್ಮನವರ ಕೃಪೆಯಿಂದ. ಇಲ್ಲಿ ನಲವತ್ತ್ಮೂರು ಜನ ಪ್ರತಿವಾದಿಗಳು, ಆನಂದ ಎನ್ ಟೀಮು ಇತರರು, ಅವ್ರ ವಕೀಲರು ವಿ ಶಂಕರು, ರಾಜಶೇಖರು, ವಿಶ್ವನಾಥ್ ಇತರರು. ಈಗ ವಾದಿ ಪರ ವಕಾಲತ್ತು ವಹಿಸಿ ನಮಗೆ ನ್ಯಾಯವನ್ನು ಕೊಟ್ಟಿದ್ದಾರೆ, ಜಯ ಗಳಿಸಿಕೊಟ್ಟಿದ್ದಾರೆ. ಏನು ನಾವು ಹತ್ತೊಂಬತ್ತರ ಜನರಲ್ ಬಾಡಿಯಂತೆ ಏನು ನ್ಯಾಸ ಪ್ರತಿಷ್ಠಾಪನೆಯನ್ನು ಮಾಡಿದ್ವಿ, ಆ ಪ್ರಪ ಪ್ರಕಾರವಾಗಿ ಏನು ನ್ಯಾಯಾಲಯ ಆದೇಶ ಕೊಟ್ಟಿದೆ, ನ್ಯಾಯಾಲಯದ ಆದೇಶದಂತೆ ನಡೀತೇವೆ, ಚುನಾವಣೆ ಮಾಡ್ತೀವಿ.
ಚುನ
ಓಕೆ, ಅಲ್ಲ, ಇದು ಯಾವಾಗ ಇದಾಗಿದ್ದು?
ಕೋರ್ಟ್ ಆದೇಶ ಬಂತು ಯೋ ಹನ್ನೊಂದು ಏಳು ಇಪ್ಪತ್ತೈದರಲ್ಲಿ ನ್ಯಾಯಾಲಯದ ಆದೇಶ ಮಾಡಿದೆ, ಅವತ್ತಿಂದ ಅದು ಜಾರಿಯಲ್ಲಿದೆ.
ಎರಡು ಸಾವಿರದ ಇಪ್ಪತ್ನಾ ಐದು ಇಪ್ಪತ್ತೈದರಲ್ಲಿ
ಸರ್. ಅದು ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಅದಕ್ಕೆ ಡಿಗ್ರಿ ಸಿಕ್ಕಿದೆ.
ಡಿಗ್ರಿ ಸಿಕ್ಕಿದೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಎರಡ್ ಸಾವಿರದ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಶ್ರೀ ಮಾರಿಕಾಂಬ ನ್ಯಾಸ ಪ್ರತಿಷ್ಠಾಪನೆಯಾಗಿ ರಿಜಿಸ್ಟ್ರೇಷನ್ ಆಗಿದೆ.
ಇತ್ತು ನೇಮ್ ಇತ್ತು.
ನಮ್ಮ ಸಮಿತಿನೇ ಮಾಡಿರೋದು
ಇಲ್ಲಿ
ನಿಮಗೆಲ್ಲ ಕೋರ್ಟಿಂದ ಒಂದು ಇದು ಕೊಟ್ಟಿದೆ,
ಅಲ್ಲ, ನಾನು ಅದನ್ನೇ ಕೇಳಿದ್ದು.
ಇಲ್ಲಿ ಅಲ್ಲಿ ಪರ್ಟಿಕ್ಯುಲರ್ ಆಗಿ ರಮೇಶ, ಇಲ್ಲಿ ಏನಂತ ಹೇಳಿದ್ರೆ ಲಾಸ್ಟ್ ಪೇಜಲ್ಲಿ ನಿಮ್ಗೆ ಡೀಟೇಲ್ ಆರ್ಡರ್ ಅಂತ ಇದೆ, ಡಿಸ್ಟ್ರಿಕ್ಟ್ ಕೋರ್ಟ್ ಆರ್ಡರ್.
ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ.
ಈ ಆರ್ಡ್ರಲ್ಲಿ ಪೂರ್ತಿ ಹೇಳ್ಯಾರಲ್ಲಿ ಡಿ ಆರ್ ಅನ್ನು ಯಾವ ರೀತಿ ಮಾಡಿದ್ದಾರೆ, ಡಿ ಆರಿಗೆ ಏನು ಪವರ್ ಇದೆ ಎಲ್ಲದೂ ಇಲ್ಲಿ ಹೇಳ್ಯಾರ, ಈ ಪ್ಯಾರದಲ್ಲಿ ಹೇಳಿದ್ದಾರೆ. ಇದನ್ನು ಅದನ್ನು ಕೊಟ್ಟಿದ್ದೀವಿ, ಎಲ್ರಿಗೂ
ಅದನ್ನು ಕೊಟ್ಟಿದ್ದೀವಿ ಎಲ್ಲರಿಗೂ.
ಸರಿ, ನಮಗೆ ಗೊತ್ತಿದೆ ಅದು, ನಮಗೆ ಗೊತ್ತಿದೆ.
ಕೊಟ್ಟಿದ್ದೀವಿ.